ಮೇಡಮ್, ಇಷ್ಟು ನಾವು ರೈತರು ರೊಚ್ಚಿಗೇಳೋ ಕಾರಣ ಏನು ಅಂದ್ರೆ, ಮೊನ್ನೆ ನಮ್ಮ ಶಾಸಕರಾದ ಬಾಲಕೃಷ್ಣ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, 20 ಜನ ಮಾತ್ರ ಪ್ರತಿಭಟನೆ ಮಾಡ್ತಾ ಇರೋದು ಬೈರ್ಮಲ್ದಲ್ಲಿ ಕೂತ್ಕೊಂಡು ಅಂತ. ಇಲ್ಲಿ 20 ಜನ ಎಷ್ಟಿದ್ದಾರೆ ನೀವೇ ನೋಡಿ ಗೊತ್ತಾಗುತ್ತೆ. ನಾವು 20 ಜನ ಅಲ್ಲ 70 ಜನ, ಅವ್ರು ಬಂದು ಎಣಿಸ್ಲಿ ಎಷ್ಟು ಜನ ಅವ್ರಿಂದ ಗೊತ್ತಾಗುತ್ತೆ. ನಮ್ಗೆ ಅದಕ್ಕೆ ಆಕ್ರೋಶದಿಂದ ಇವತ್ತು ಈ ಪ್ರತಿಭಟನೆ ಮಾಡ್ತಾ ಇದೀವಿ. ಬರೀ 20 ಜನ ಮಾತ್ರ ಬೈರ್ಮಲದಲ್ಲಿ ಪ್ರತಿಭಟನೆ ಮಾಡ್ತಾ ಇದೀನಿ ಅಂತ ಅಂದವ್ರೆ. ಅವ್ರು ಬರ್ಬೇಕಿಲ್ಲಿ, ಇಲ್ಲಿ ಎಣಿಸ್ಬೇಕು. ನಮ್ಮ ಭಾಗದ ಶಾಸಕರಾದ ಬಾಲಕೃಷ್ಣ ಅವರು ಬಂದು ಇಲ್ಲಿ ಎಷ್ಟು ಜನ ರೈತರವ್ರೆ ಎಣ್ಸ್ಕೊಂಡು ಹೋಗ್ಲಿ. ಆ 80% ಅವ್ರವ್ರ, 80% ನಾವಿದ್ವಿ ಗೊತ್ತಾಗುತ್ತೆ. ಇವರು ಕಾನೂನು ಪ್ರಕಾರನೇ ಮಾಡ್ತಾರೆ ಅಂದ್ರೆ ಖುದ್ದಾಗಿ ಬರ್ಲಿ, ಅವರು ಒಂದ್ ಕಡೆ ನಿಂತ್ಕೊಳ್ಳಿ, ನಾವು ಬೇಡ ಅನ್ನೋರು ಒಂದ್ ಕಡೆ ನಿಂತ್ಕೋತೀವಿ. ಅವ್ರು ಜಾಸ್ತಿ ಇದ್ರೆ ನಾವು ಅವ್ರ ಕಡೆ ಕೊಂಡೋಯ್ತೀವಿ.
ಮತ್ತಷ್ಟು ಮಹಿಳೆಯರಿದ್ದಾರೆ. ರಾತ್ರಿ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ ಮಹಿಳೆ. ರಾತ್ರಿ ಬಹಳ ಚಳಿಗಾಲ ಬೇರೆ ಇದೆ, ಚಳಿ ಇದೆ ತುಂಬಾ. ಈ ಸಮಯದಲ್ಲಿ ಮಹಿಳೆಯರಿಗೆ ಮನೇಲಿ ಕೆಲಸ, ಬರೀ ಧರಣಿ ಮಾಡೋದ್ರಿಂದ ಕೆಲಸ. ನಮಸ್ಕಾರ ಮೇಡಮ್, ಮಾತಾಡಿ.
ನಮಸ್ತೆ.
ಈಗ ನೀವು ರೈತ ವಿರೋಧಿ ಸರ್ಕಾರ ಅಂತ ಧಿಕ್ಕಾರ ಕೂಗ್ತಾ ಇದ್ದೀರಾ, ಸರ್ಕಾರದ ಸ್ಪಂದನೆ ಏನೇನು ಸಿಗ್ತಾ ಇಲ್ವಾ ನಿಮ್ಗೆ?
ಏನೂ ಸಿಗ್ತಾ ಇಲ್ಲ ಮೇಡಮ್ನವರೇ. ನಾವು 265 ದಿವಸದಿಂದ ಧರಣಿ ಮಾಡ್ತಾ ಇದ್ದೀವಿ. ಇವಾಗ ಬೆಳಗ್ಗೆಯಿಂದ ಕಾಲ್ನಡಿಗೆಯಲ್ಲಿ ನಡ್ಕೊಂಡ್ ಬಂದಿದ್ದೀವಿ ಬಿಡದಿಯಿಂದ. ಯಾವ ಒಬ್ಬ ಗಣ್ಯರೂ ಬಂದಿಲ್ಲಿ ಕೇಳ್ತಾ ಇಲ್ಲ. ನಾವೂ ಎಷ್ಟು ಅಂತ ಇದು ಮಾಡೋದು ಅಂದ್ಬಿಟ್ಟು ಇವಾಗ ರೋಡ್ಗೆ ಪ್ರತಿಭಟನೆ ಮಾಡೋಕ್ಕೆ ಇಳಿದಿದ್ದೀವಿ. ನಾವಂತೂ ಯಾವುದೇ ಕಾರಣಕ್ಕೂ ಜಮೀನು ಬಿಡಲ್ಲ, ಜೀವ ಹೋದ್ರೂ ಜಮೀನು ಬಿಡಲ್ಲ ಮೇಡಮ್ನವ್ರೆ.
ಅಂದ್ರೆ ನಮ್ ಪ್ರಾಣ ಬೇಕಾದ್ರೆ ತಗೊಳ್ಳಿ,
ತೆಗೆದ್ರು ಪರವಾಗಿಲ್ಲ, ಭೂಮಿ ಮಾತ್ರ ಕೊಡಲ್ಲ.
ಅಂದ್ರೆ ಆಳುವ ಸರ್ಕಾರಗಳು ಇವತ್ತು ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷ ಬೇರೆ ಎಲ್ಲ ಪಕ್ಷಗಳಿಂದ ನಾವು ಭಿನ್ನ ಅಂತ ಹೇಳ್ಕೊಂಡು ಬಂದವರು. ಇವರು ಸೈನ್ ಹಾಕಿ ಕೊಟ್ಟಿದ್ದಾರೆ ಏನೋ ರೈತರಿಗೆ, ನಾವು 3 ಕೃಷಿ ಕೃಷಿ ಕಾನೂನುಗಳನ್ನ ಏನ್ ತಂದಿದ್ದಾರೆ ಬಿಜೆಪಿ ಅವರು, ಅದನ್ನ ಕೈ ಬಿಡ್ತೀವಿ ಅಂತ ಹೇಳಿ ಬಂದವರು ಅದಕ್ಕೆ ಸಹಿ ಹಾಕಿ ಕೊಟ್ಟಿದ್ದಾರೆ. ಆದ್ರೆ ಇವತ್ತು DCM DK Shivakumar ಆಗ್ಲಿ ಅಥವಾ CM Siddaramaiah ಅವರಾಗ್ಲಿ ಈ ಕೃಷಿ ಕಾನೂನನ್ನ ತೆಗಿತಾ ಇಲ್ಲ, ಎಲ್ಲೂ ತೆಗಿತಾ ಇಲ್ಲ. ಏನ್ ದೇವನಹಳ್ಳಿಲಿ ತೆಗಿತೀವಿ ಅಂತ ಹೇಳಿದ್ರು, ಅಲ್ಲೂ ಸಹ ಕೈ ಬಿಟ್ಟಿಲ್ಲ. ಇಲ್ಲಿ ಅವ್ರಿಗೆ ರೈತರ ಭೂಮಿಯನ್ನ ಬಂಡವಾಳ ಮಾಡ್ಕೋಬೇಕು, ಬಂಡವಾಳ ಶಾಹಿಗಳಿಗೆ ಕೊಡ್ಬೇಕು. ಈ ಸರ್ಕಾರ ಹಾಗಾದ್ರೆ ಗಾಂಧಿ ತತ್ವದ ಮೇಲೆ ನಡೀತಾ ಇದ್ದ ಅಥವಾ ಏನು ಬಂಡವಾಳ ಶಾಹಿಗಳ ಪರವಾಗಿ ಕೆಲಸ ಮಾಡ್ತಾ ಇದೆಯಾ ಅನ್ನೋದನ್ನ ಕೇಳೋಣ. ಇಲ್ಲಿ ಮತ್ತೊಬ್ರು ಮಹಿಳೆ ಇದ್ದಾರೆ. ತಮ್ಮ ಹೆಸರು ಮೇಡಮ್?
ಪವಿತ್ರ.
ಪವಿತ್ರ ಅವರೇ, ಹೇಗೆ ಹೋರಾಟ ನಡೀತಾ ಇದೆ? ಇದು ಇನ್ನು ಎಷ್ಟು ದಿವಸ ಮುಂದುವರಿಸ್ತೀರಾ?
ನಾವು ಇದು ಮಾಡೋ ತನಕ, ನಮ್ಮ ಭೂಮಿ ನಮ್ಗೆ ಬಿಡೋ ತನಕ ನಾವು ಹೋರಾಟ ಮಾಡ್ತಾ ಇರೋದು.
ಅಂದ್ರೆ ನಿಮ್ಗೆ ತುಂಬಾ ಡಿಪ್ರೆಸ್ ಆಗಲ್ವಾ ಈ ರೀತಿ ದಿನ ನಿಮ್ಮ ಸಾಮಾನ್ಯ ಜೀವನನ ಹಾಳು ಮಾಡ್ಬಿಟ್ಟಿದ್ದಾರೆ ಸರ್ಕಾರದವರು?
ಬೇಸತ್ತಿ ರೋಡಲ್ಲಿ ಕೂತಿದ್ದೀವಿ ಮ್ಯಾಮ್. ನಾವು ಎಷ್ಟು ಅಂತ ಇದು ಮಾಡೋಣ ಮ್ಯಾಮ್.
ಒಂದ್ ಮದ್ವೆ ಆಗ್ಲಿ, ಒಂದು ಎಲ್ಲ ಫಂಕ್ಷನ್ಗೂ ಹೋಗಕ್ಕಾಯ್ತದೆ. ಇಲ್ಲಿ ಸಾಯ್ತಾ ಇದೀವಿ, ಇಲ್ಲಿ ಬಂದು ನೋಡಕ್ ಅವ್ರ ಜ್ಞಾನ ಬೇಡವಾ?
ಯಾರ್ ಮದ್ವೆಗೆ ಹೋಗಿದ್ರು ಮೇಡಮ್?
ಯಾರ ಮದ್ವೆ ಎಲ್ಲ ಮದ್ವೆಗೆ ಹೋಯ್ತಾರೆ,
ಯಾರು ಹೋಗ್ತಾ ಇರೋದು? ಶಾಸಕರ?
ಬಾಲಕೃಷ್ಣರು ಹೋಯ್ತಾರೆ, ಶಾಸಕರು ಹೋಯ್ತಾರೆ. ಇಲ್ಲಿ ಕಷ್ಟ ಬೆಳಗ್ಗೆಯಿಂದ ಸಂಜೆಗೆ ಇಲ್ಲಿ ಸಾಯ್ತೀವಲ್ಲ, ಬಂದು ಕಷ್ಟ ಸುಖ ನೋಡಕ್ಕಾಗಲ್ಲ ಅವ್ರಿಗೆ.
ನೀವು ಓಟ್ ಹಾಕಿದ್ ತಪ್ಪ ಹಾಗಾದ್ರೆ?
ತಪ್ಪು ಅನ್ಸ್ತದೆ ಈಗ. ನಮ್ಮ ಭೂಮಿ ನಾವ್ ಏನೇ ಆಗ್ಲಿ, ನಾವು ಸತ್ರು ನಾವು ಭೂಮಿ ಬಿಡಲ್ಲ ಮೇಡಮ್ ಅವ್ರೆ. ಹೌದು,
ಬಾಲಕೃಷ್ಣ ಅವ್ರ ಮನೆಗೆ ಹೋಗಿದ್ರ, ಕೇಳಿದ್ರ?
ಹೋಗ್ಲಿಲ್ಲ ಮೇಡಮ್, ಇನ್ನ ಹೋಗಿಲ್ಲ.
ಬಾಲಕೃಷ್ಣ ಅವ್ರ ಮನೆಗೆ ಹೋಗಿ ನಿನ್ನೆ ಒಂದು ಹೇಳಿಕೆ ಕೊಟ್ಟವ್ರೆ, 25 ಜನ ಮಾತ್ರ ಪ್ರತಿನಿತ್ಯ ಧರಣಿ ಮಾಡ್ತಾವ್ರೆ ಅಂತ. ಈಗ ಅವ್ರಿಗೆ ಒಂದ್ ಮನಸಾಕ್ಷಿ, ಆತ್ಮಸಾಕ್ಷಿ MLA ಆಗಿ ಅದೇ ಅಂದ್ರೆ ಈ ಸ್ಥಳಕ್ಕೆ ಬಂದು ಕರೆಕ್ಟಾಗಿ ತಲೆಗಳನ್ನ ಎಣಿಸ್ಕೊಂಡು ಹೋಗಿ ಎಷ್ಟು ಜನ ಅವರೇ ಧರಣಿ ಮಾಡ್ತಾವ್ರೆ ಅನ್ನೋದನ್ನ ಅವ್ರು ತಿಳ್ಕೊಬೇಕು. ಯಾವಾಗ ಉಡಾಫೆ ಉಡಾಫೆ ಅನ್ಸರೆ ಮೇಡಮ್ ರೈತರ ಬಗ್ಗೆ ಅವರು.
ಅಲ್ಲ, ನೀವು ಬಾಲಕೃಷ್ಣ ಅವ್ರಿಗೆ ಎಷ್ಟು ಸರಿ ಗೆಲ್ಸಿದ್ರಿ? 4 ಸರಿ ಗೆಲ್ಸನು ನೀವು ಅವ್ರು ಉಡಾಫೆ MLA ಅಂತ ಗೊತ್ತಾಗಿರ್ಲಿಲ್ವಾ?
ಏನೋ ನಮ್ಮ ಸ್ಥಳೀಯ
ಜಾತಿ ಕಾರಣ ಗೆಲ್ಸಿದ್ರ ನೀವು?
ಜಾತಿನೋ ಏನೋ ಎಲ್ಲ ನಮ್ ಜನ ಜಾತಿ, ಹಣ, ವ್ಯಾಮೋಹ ಎಲ್ಲ ಇರ್ತದೆ.
ಯಾರು ಸಂವಿಧಾನಬದ್ಧವಾಗಿ ನಡ್ಕೊಳ್ತಾರೆ, ಸಂವಿಧಾನಕ್ಕೆ ತಲೆಬಾಗಿ ನಿಮ್ಮನ್ನೆಲ್ಲ ಕಾಪಾಡ್ತಾರೆ ಅಂತವ್ರನ್ನ ಗೆಲ್ಲಿಸ್ಬೇಕಿತ್ತಲ್ವಾ?
ಬೇಕಾಗಿತ್ತು, ತಪ್ಪು ಮಾಡಿದೀವಿ. ಆದ್ರೆ ನೆಕ್ಸ್ಟ್ ಅದನ್ನ ನಾವು ಸರಿ ಮಾಡ್ಕೋತೀವಿ. ಆದ್ರೆ ಈಗ ನಮ್ಗೆ ಅವರಿಂದ ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ. ಯಾವಾಗ ನೋಡಿದ್ರು ಬರೀ ಉಡಾಫೆ ಆನ್ಸರ್ ಅವ್ರದ್ದು. ಏನಿರೋ ಅವ್ರ ಪರವಾಗಿ ಏನ್ ಬರುತ್ತೋ ಅದೇ ಅಷ್ಟೇ ಆನ್ಸರ್ ಅವ್ರದ್ದು. ರೈತರ ಪರವಾಗಿ ಒಂದ್ ಹೇಳಿಕೆನೂ ಇಲ್ಲ, ಏನೂ ಇಲ್ಲ ಅವರಿಂದ.
ಈಗ DK Shivakumar ಅವರು ನಾನು ಗಾಂಧಿ ತತ್ವದ ಆಧಾರದ ಮೇಲೆ ನಡ್ಕೊಳ್ತೀನಿ ಅಂತ ಇದಾರಲ್ಲ, ನೀವೆಲ್ಲಾದ್ರೂ ಅವ್ರ ಮುಖದಲ್ಲಿ ಗಾಂಧೀಜಿ ಕಾಣಿಸಿದ್ರ ನಿಮ್ಗೆ?
ಮೇಡಮ್, ನಾವು ಇವಾಗ ಒಂದು ನಮ್ಮ ಸೂಚಿ ಗಂಗಾಧರಯ್ಯ ಅಂತ ನಮ್ಮ ಲೆಕ್ಚರರ್ ಇದ್ರು. ನಾವು ವೇದಾಂತ ಇಲ್ಲಿ ಒಂದು ಲೆಕ್ಚರರ್ ಮಾಡ್ತೀವಿ, ಮನೆಗೆ ಹೋಗಿ ಬದ್ನೆಕಾಯಿ ತಿಂದೇ ತಿಂತೀವಿ. ಇಲ್ಲಿ ಹೇಳ್ತೀವಿ ಬದ್ನೆಕಾಯಿ ತಿನ್ಬೇಡ್ರಿ ಅಂತ. ಅದೇ ಅಂಥವೆಲ್ಲ ಬರೀ ಮಾತಿಗೆ ಸಿದ್ಧಾಂತಕ್ಕೆ ಮಾತ್ರ ಇರ್ತವೆ ಮೇಡಮ್, ಅಷ್ಟೇ. ಅವು
ಅಂದ್ರೆ DK Shivakumar ಸ್ಪಂದನೆ ಝೀರೋ,
ಝೀರೋ ಅಲ್ಲಿ -0 ಅಂತ ತಿಳ್ಕೊಳ್ಳಿ.
ಅಂದ್ರೆ ಇವರು ಟಾಲರೆನ್ಸ್ ಕಳ್ಕೊಂಡ್ಬಿಟ್ಟಿದ್ದಾರೆ ರಾಜಕಾರಣಿಗಳು. ಅದು ಯಾವುದೇ ಪಕ್ಷದವರಾಗಿರ್ಬಹುದು, ಮೂರು ಪಕ್ಷದವರು ಇಲ್ಲಿ ಸೋತಿದ್ದಾರೆ ಅಂತ ಹೇಳ್ಬೇಕು. ಯಾಕಂದ್ರೆ ಈ ಹಿಂದೆ ಇದನ್ನ ನೋಟಿಫಿಕೇಶನ್ ಮಾಡಿದ್ದು ಕುಮಾರಸ್ವಾಮಿ ಅವರ ಪೀರಿಯಡ್ ಅಲ್ಲಿ ಜನರು ವಿರೋಧ ಆದಾಗ ಅವ್ರು ಸುಮ್ಮನೆ ಆದ್ರೂ ಹೊರತು ರದ್ದತಿ ಮಾಡಿರಲಿಲ್ಲ. ಯಾವತ್ತು ರದ್ದತಿ ಮಾಡಿದ್ರೆ ಇವತ್ತು ಜನರಿಗೆ ಈ ರೀತಿ ಕಷ್ಟ ಅನುಭವಿಸಕ್ ಬರ್ತಾ ಇರಲಿಲ್ಲ. ಆದ್ರೆ ಇವತ್ತು ಇವ್ರೇನು ಜನರನ್ನ ಇಷ್ಟೊಂದು ಎದುರಾಕೊಂಡಿದ್ರು, ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಡಿ.ಕೆ. ಶಿವಕುಮಾರ್ ಇರ್ಬೋದು, ಬಾಲಕೃಷ್ಣ ಇರ್ಬೋದು, ಗೆಲ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಈ ಹಣವನ್ನ ಮಾನಿಟೈಸ್ ಮಾಡ್ಕೊಂಡ್ರೆ ನಾವೇ ರಾಜರು, ಹಣದಿಂದ ಗೆಲ್ತೀವಿ ಅನ್ನೋ ಒಂದು ಅಹಂ ಬಂದಿದೆ. ಈ ನಿಮ್ಮ ಭೂಮಿ ನಿಮ್ಮ ಪಿತ್ರಾರ್ಜಿತ ಆಸ್ತಿ ಇದೆಲ್ಲ, ಈ ಭೂಮಿಯನ್ನ ಅವ್ರು ಕೇಳಕ್ ಹಕ್ಕಿದ್ಯಾ? ನೀವೇನ್ ಹೇಳ್ತೀರಾ? ಅವ್ರನ್ನ ಏನ್ ಪ್ರಶ್ನೆ ಮಾಡ್ತೀರಾ?
ಅವ್ರಿಗೆ ಯಾವುದೇ ರೀತಿಯಾದ ನಮ್ಮ ಭೂಮಿನ ಕೇಳೋಕ್ಕೆ ಯಾವುದೇ ರೀತಿಯಾದ ಹಕ್ಕಿಲ್ಲ ಮ್ಯಾಮ್ ಅವ್ರಿಗೆ. ನಮಗೆ ಇಲ್ಲಿ ಹೋರಾಟ ಮಾಡ್ತಾ ಇದೀವಿ, ಯಾವುದೇ ಸ್ಪಂದನೆ ಸಿಕ್ಕಲಿಲ್ಲ. MLA ಆಗಲಿ ಬೇರೆ ಯಾವುದೇ ಮಂತ್ರಿಗಳಾದ್ರೂ ಕೊಡಲಿಲ್ಲ. ಮಹಿಳೆಯರಿಗೆಲ್ಲ ರಕ್ಷಣೆ ಕೊಡಬೇಕು ಅಂತಾರೆ, ಯಾವುದೇ ರಕ್ಷಣೆನೂ ಸಿಗ್ತಾ ಇಲ್ಲ ನಮಗೆ. ನೋಡಿ, ಬೀದಿಲಿ ಕೂತಿದ್ದೀವಿ, ಅಲ್ಲೇ ಅಡುಗೆ ಮಾಡ್ತಾ ಇದ್ದೀವಿ, ಇಲ್ಲೇ ಊಟ ಮಾಡಿದೀವಿ. ಬೆಳಗ್ಗೆ 8 ಗಂಟೆಯಿಂದ ಕಾಲ್ನಡಿಗೆಲಿ ಬಂದಿದ್ದೀವಿ ಇಲ್ಲಿವರೆಗೂ, ಬೈರ್ಮಂಗಲದವರೆಗೂ.
ನಿಮ್ಮ ನಿತ್ಯದ ಜೀವನ ಹಾಳಾಗೋಗಿಲ್ವಾ? ನಿಮ್ಮ ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬೇಕು, ಮನೇಲಿ ಅಡ್ಗೆ ಮಾಡ್ಬೇಕು,
ಮ್ಯಾಮ್, ಇವಾಗ ಮನೇಲಿ ಹೋಗಿ ಅಡುಗೆ ಮಾಡೋದು ಯಾರೂ ಇಲ್ಲ ನಮಗೆ. ಇರೋರು ನಾವು ಒಬ್ಬಂಟ್ಕಿರ್ ನಾವೇ ಹೋಗಿ ಮತ್ತೆ ಮಾಡ್ಕೊಡ್ಬೇಕು. ಈಗಾಗಲೇ 9 ಗಂಟೆ ಆಯಿತು. ಮಕ್ಳಿಗೆಲ್ಲ ಅಡುಗೆ ಮಾಡೋದು ಯಾವಾಗ, ಅವ್ರಿಗೆ ಓದ್ಸೋದು ಯಾವಾಗ? ಟೆಸ್ಟ್ ಇರ್ತವೆ, ಎಕ್ಸಾಮ್ಸ್ ಇರ್ತವೆ,
ಅಂದ್ರೆ ನಿಮ್ ಇಡೀ ಜೀವನ ಹಾಳು ಮಾಡ್ಬಿಟ್ಟಿದ್ದಾರೆ.
ಎಲ್ಲನೂ ಹಾಳು ಮಾಡ್ತಾ ಇದ್ದಾರೆ ಮೇಡಮ್ ಅವರು. MLA ಆಗ್ಬಿಟ್ಟು ಎಲ್ಲ ಜೀವನನೂ ಎಲ್ಲರೂ ಜೀವನ
ಅವ್ರು ಹೇಳ್ತಾ ಇದ್ದಾರೆ ಕೋಟ್ಯಾಂತರ ರೂಪಾಯಿ ಕೊಡ್ತೀವಿ, ಆ ಕೋಟ್ಯಾಂತರ ರೂಪಾಯಿ ತಗೊಂಡು ಚೆನ್ನಾಗಿರ್ಲಿ ಅಂತ ಹೇಳ್ತಾರೆ.
ಕೋಟ್ಯಾಂತರ ರೂಪಾಯಿ ಏನಕ್ಕಾಯ್ತದೆ ಮ್ಯಾಮ್ ಅವ್ರಿಗೆ? ನನ್ನ ಮಕ್ಳಿಗೆ ಫೀಸ್ ಕಟ್ಟಕ್ಕಾಗಲ್ಲ. 2 ವರ್ಷ 3 ವರ್ಷ ಕೋಟಿ ಫೀಸ್ ಆಗುತ್ತೆ 2 ವರ್ಷ 3 ವರ್ಷಕ್ಕೆ. ಇನ್ ಮಕ್ಳ ಜೀವನಕ್ಕೆ ಅಲ್ಲಿ ನಮ್ಮ ಜೀವನಕ್ಕೆ ಇರಲ್ವಲ್ಲ, ಏನ್ ಮಾಡೋದು?
ಡಿ.ಕೆ. ಶಿವಕುಮಾರ್ ಇನ್ನೊಂದ್ಸರಿ ಎಲೆಕ್ಷನ್ ಬಂದ್ರೆ ಏನ್ ಹೇಳ್ತೀರಾ ಅವ್ರಿಗೆ?
ಅವ್ರಿಗೇನ್ ಹೇಳೋದು ಮ್ಯಾಮ್, ನಮ್ಗೆ ಎಲೆಕ್ಷನ್ನೇ ಬೇಡ. ಈ ನಮ್ಮ ಬೈರಮಂಗಲ ಮತ್ತೆ ಕಂಚಕನಹಳ್ಳಿ ಪಂಚಾಯತಿಗೆ ನಮ್ಗೆ ಎಲೆಕ್ಷನ್ನೇ ಬೇಡ. ಅವ್ರು DK ಅವ್ರು ಯಾವ MLAನೂ ಬೇಡ ನಮಗೆ, ಯಾವುದು ಬೇಡ. ನಮ್ಮದೇ ರೀತಿಯಾದ ಮಾರ್ಗದಲ್ಲಿ ನಾವು ನಡೀತೀವಿ ಅಷ್ಟೆ.
ನೀವು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಧರಣಿ.
ಧರಣಿ ಕೈ ಬಿಡಲ್ಲ ಮ್ಯಾಮ್. ನಮ್ಮ ಭೂಮಿನೂ ನಾವು ಕೊಡಲ್ಲ. ಅವ್ರು ಎಷ್ಟೇ ದುಡ್ಡು ಕೊಡ್ಲಿ, ಎಷ್ಟೇ ಕೋಟಿ ಕೊಟ್ಟರು ಯಾವುದೇ ಕಾರಣಕ್ಕೂ ನಮ್ಮ ಭೂಮಿ ನಾವು ಕೊಡಲ್ಲ.
ತಮ್ಮ ಹೆಸರು?
ಪ್ರೇಮ್ ಕುಮಾರಿ ಮ್ಯಾಮ್.
ನೋಡಿ, ಪ್ರೇಮ್ ಕುಮಾರಿ ಅವರು ಬಹಳ ಸ್ಪಷ್ಟತೆ ಇದೆ. ಯಾವುದೇ ಕೋಟಿ ಅಲ್ಲ, ಕೋಟ್ಯಾನ್ ಕೋಟಿ ಕೊಟ್ಟರು ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳ್ತಾ ಇದ್ದಾರೆ. ಈ ಭೂಮಿ ಒಬ್ಬ ಮುಸ್ಲಿಂ ಕವಿ ಹೇಳ್ತಾರೆ, ಮನುಷ್ಯ ಸತ್ರೆ ಭೂಮಿಲಿ ಹೂಳ್ಬೋದು, ಆದ್ರೆ ಭೂಮಿ ತಾಯಿನೇ ಸಾಯಿಸಿದ್ರೆ ಎಲ್ಲಿ ಹೂಳ್ತೀರಾ ಅಂತ ಹೇಳಿ. ಇವತ್ತು ಸರ್ಕಾರಗಳು ಏನು ಬಂಡವಾಳ ಶಾಹಿಗಳಿಗೆ ಭೂಮಿಯನ್ನ ಕೊಡ್ತಾ ಕೊಡ್ತಾ ಭೂಮಿಯನ್ನ ಸಾಯಿಸಕ್ ಹೊರಟಿದ್ದಾರೆ. ಈ ಭೂಮಿ ಸತ್ರೆ ಮತ್ ಯಾವ ಭೂಮಿ ಇವರು ಭಗೀರಥ ಪ್ರಯತ್ನದಿಂದ ತರ್ತಾರೆ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಇನ್ನು ಸಾಕಷ್ಟು ಮಹಿಳೆಯರಿದ್ದಾರೆ. ನೋಡಿ, ಗಾಂಧೀಜಿ ಹೇಳಿದ್ರು ಎಲ್ಲರಿಗೂ ಸಮಾನತೆ ಕೊಡ್ಬೇಕು ಅಂತ. ಇವತ್ತು ಸಮಾನತೆಯಾಗಿ ಇವ್ರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಆದ್ರೆ ರಾಜಕಾರಣಿಗಳು ಬರ್ತಿಲ್ಲ. ಏನು ಅವತ್ತಿನ ಕಾಲಕ್ಕೆ ಭಗತ್ ಸಿಂಗ್ ಹೇಳಿದ್ರು, ಕರಿ ಸಾಹೇಬರು ಮುಂದೆ ಗೋಳಿಕೊಳ್ತಾರೆ ಅಂತ. ಇವತ್ತು ಅವತ್ತು ಬಿಳಿ ಬ್ರಿಟಿಷ್ ಸಾಹೇಬ್ರನ್ನ ಓಡಿಸಿದೀವಿ. ಇವತ್ತು ಕರಿ ಸಾಹೇಬ್ರುಗಳು ಬಂದು ಕೂತ್ಕೊಂಡಿದ್ದಾರೆ. ಅವರು ಯಾವ ರೀತಿಯಲ್ಲೂ ಬ್ರಿಟಿಷರಿಗಿಂತ ಕಡೆಯಾಗಿ ಎಲ್ಲ ಸಂಪತ್ತನ್ನ ಲೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿನ ಜನ ಹೇಳ್ತಾ ಇದ್ದಾರೆ. ಈ ಭೂಮಿ ಎಲ್ಲ ನಮ್ಮ ಪಿತ್ರಾರ್ಜಿತವಾಗಿ ಬಂದಿರುವಂತ ಆಸ್ತಿ, ಈ ಆಸ್ತಿಯನ್ನ ಕೇಳೋಕೆ ಯಾವ ರಾಜಕಾರಣಿಗಳು ಹಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಡಿ.ಕೆ.ಶಿವಕುಮಾರ್ ಇವತ್ತು ಮಾತು ಕೊಟ್ಟಂತೆ ನಡಿಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತಾ ಇದ್ದಾರೆ. ಸ್ವಾಮಿ, ನೀವು ಮಾತು ಕೊಟ್ಟಿದ್ದೀರಾ ಈ ಇಷ್ಟೆಲ್ಲ ಜನರಿಗೆ, ಯಾಕೆ ಮಾತು ಕೊಟ್ಟಂತೆ ನಡೀತಾ ಇಲ್ಲ ಅನ್ನೋದು ಇಲ್ಲಿನ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಬನ್ನಿ, ಮತ್ತಷ್ಟು ಜನರನ್ನ ಮಾತಾಡಿಸ್ತೀನಿ.
ಅಲ್ಲಿ ಹೊಂಗೆಳ್ಳ ಗೇಟಲ್ಲೂ ನಮ್ಮ ರೈತರು ಹಸು ಸಾಲ ಹಾಕ ಬಂದ್ರೆ ಪೊಲೀಸ್ನವ್ರು ತಡಿತಾವ್ರಂತೆ. ಇದು ಯಾವ ನ್ಯಾಯ ಮೇಡಮ್ ಅವರೇ? ಪೊಲೀಸ್ನವ್ರು ತಡಿಯೋಕೆ ಏನು ಅಧಿಕಾರ ಅದೇ ರೈತನ? ಅಲ್ಲಿ ಇಲ್ಲಿಗೆ ಬರೋಕೆ, ಧರಣಿ ಸಾಲಕ್ಕೆ ಬರೋಕೆ ತಡಿತಾವ್ರಂತೆ. ಅದೇನು ಅಂತ ಕೇಳಬೇಕು. ಎಸ್ ಪಿ ಅವ್ರನ್ನ ಕರೆದು ಕೇಳಿ ನೋಡಿ, ಯಾಕೆ ತಡಿಬೇಕು ಅಂತ.
ನೋಡಿ, ಇಲ್ಲಿ ನಾವು ಪ್ರಜಾಪ್ರಭುತ್ವ ಉಳಿಸ್ತೀವಿ ಅಂತ ಇಡೀ ದೇಶದಲ್ಲಿ ಏನು ಕಾಂಗ್ರೆಸ್ ಪಕ್ಷ ಹೋರಾಡ್ತಾ ಇದೆ. ಆದ್ರೆ ಕಾಂಗ್ರೆಸ್ ಅಧಿಕಾರದಲ್ಲಿರುವಂತ ಕರ್ನಾಟಕದಲ್ಲಿ ಧರಣಿ ಮಾಡಕ್ಕೆ ಜನರಿಗೆ ಇಲ್ಲಿ ಧರಣಿ ಸ್ಥಳಕ್ಕೆ ಸೇರಕ್ ಬಿಡ್ತಾ ಇಲ್ಲ. ಅಂದ್ರೆ ಪೊಲೀಸ್ ಯಾರ್ ಕಂಟ್ರೋಲ್ ಅಲ್ಲಿ ಇದೆ? ಇದು ಈ ರಾಜ್ಯದಲ್ಲಿರುವ ಪೊಲೀಸ್ ಯಾರ್ ಕಂಟ್ರೋಲ್ ಅಲ್ಲಿ ಇದೆ? ಯಾಕೆ ಅವ್ರು ಧರಣಿ ಮಾಡಕ್ ಬಿಡಲ್ಲ? ಸಂವಿಧಾನಬದ್ಧವಾಗಿ ಧರಣಿ ಮಾಡೋ ಎಲ್ಲ ಅವಕಾಶ ಈ ದೇಶದ ಜನರಿಗಿಲ್ವಾ ಅನ್ನೋದು. ಇದ್ರ ಜೊತೆಗೆ ನನಗೂ ಸಹ ಪೊಲೀಸರು ಅಲ್ಲಿ ಬರುವಾಗ ಯಾಕೆ ಬಂದಿದ್ದಾರಂತೆ ಅಂತ ಪ್ರಶ್ನೆ ಕೇಳಿದ್ರು. ಸರ್, ಅಲ್ಲಿ ಧರಣಿ ನಡೀತಾ ಇದೆ, ಹೋಗ್ಬೇಕು ಅಂದ್ಮೇಲೆ ಆಯ್ತು ಹೋಗಿ ಅಂತ ಹೇಳಿದ್ರು. ಅಂದ್ರೆ ಮೀಡಿಯಾದವರು ತಡೀತಾ ಇದ್ದಾರೆ ಪೊಲೀಸರು. ಪೊಲೀಸ್ ರಾಜ್ಯ ಆಗಿದ್ಯಾ ಈ ರಾಜ್ಯ? ಪೊಲೀಸ್ ರಾಜ್ಯ ಆಗಿದ್ಯಾ? ಮಿಸ್ಟರ್ ಪರಮೇಶ್ವರ್, ಏನ್ ಮಾಡ್ತಾ ಇದ್ದೀರಾ? ನಿಮಗೆ ಗೃಹ ಮಂತ್ರಿ ಪಟ್ಟ ಕೊಟ್ಟಿದಾರಲ್ಲ, ನೀವೇನ್ ಮಾಡ್ತಾ ಇದ್ದೀರಾ? ಸಿಎಂ ಸಿದ್ದರಾಮಯ್ಯ ಅವರೇ, ದಿವಸ ನಿಮ್ ಫ್ರೆಂಡ್ ನ ಹಿಡ್ಕೊಂಡು ನಾವಿಬ್ರು ಚೆನ್ನಾಗಿದೀವಿ, ನಾವಿಬ್ರು ಚೆನ್ನಾಗಿದೀವಿ ಅಂತ ಹೇಳಕ್ಕಲ್ಲ ನಿಮ್ಮನ್ನ ಕೂಡ್ಸಿರೋದು. ಬನ್ನಿ, ರೈತರ ಜೊತೆ ಮಾತಾಡಿ. ಹಸಿರು ಶಾಲ್ ಹಾಕೊಂಡು ಯಾವಾಗ್ಲೂ ನೀವು ಪ್ರಮಾಣ ವಚನ ಸ್ವೀಕರಿಸ್ತಿರಲ್ಲ ಸಿದ್ದರಾಮಯ್ಯ ಅವರೇ, ಇದೇನಾ ಹಸಿರು ಶಾಲ್ ಹಾಕೊಂಡಿರುವ ಜನರ ಜೊತೆ ನೀವು ನಡ್ಕೊಳ್ಳೋ ರೀತಿ? ಇನ್ನು ಡಿ.ಕೆ.ಶಿವಕುಮಾರ್ ಅಂತೂ ಒಂದು ದಿವಸನೂ ಹಸಿರು ಶಾಲ್ ಹಾಕೊಳ್ಳೇ ಇಲ್ಲ.
ನಮ್ಮ ಶಾಸಕರು ಈಗ 3 ಜನ ಶಾಸಕರು ಹೇಳಿದ್ದಾರೆ, ನಾವೊಬ್ರು ರೈತರೇ ಅಲ್ಲ ಅಂತ ಹೇಳ್ತಿದ್ದಾರೆ ನಮ್ಮನ್ನ. ಇನ್ನೊಬ್ರು ಯಾವ ಪಕ್ಷದಿಂದ ಬರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇನ್ನೊಬ್ರು ನಮ್ಮ MLA Balakrishna ಅವರು ನೆನ್ನೆ ಹೇಳಿದ್ದಾರೆ, 25 ಜನ ಮಾತ್ರ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಹಂಗಾರೆ ಇಲ್ಲಿರೋಲ್ಲ 25 ಜನನೇ ಇರೋದು? ನೀವ್ ಹೇಳಿ ಮೇಡಮ್, 25 ಜನ ನಾವಿರೋದು, ಅದಕ್ಕೆ ನೀವೇ ಉತ್ತರ ಕೊಡಿ.
ಅವ್ರ ಮನೆ ಹತ್ರ ಹೋದಾಗ ಏನ್ ಹೇಳ್ತಾರೆ? ಅವ್ರ ಮನೆ ಹತ್ರ ಹೋದಾಗ
ಸಿಗೋದೇ ಇಲ್ವಲ್ಲ ಅವರು, ಅವ್ರು ಸಿಗೋದೇ ಇಲ್ಲ ನಮ್ಗೆ.
ಅಂದ್ರೆ ನೀವು ಗೆಲ್ಸಿದ್ದನ್ನ ನಿಮ್ ಗುಟ್ಟದ ಕಾರಲ್ಲಿ ಓಡಾಡ್ಕೊಂಡಿರೋದಷ್ಟೇ ಕೆಲ್ಸನಾ?
ಅವ್ರು ಓಡಾಡ್ಕೊಂಡು ಅವ್ರ ಸಮೃದ್ಧಿ ಅವ್ರು ಓಡಾಡ್ಕೊಂಡಿದ್ದಾರೆ ಅಷ್ಟೇ ಹೊರತು ನಾವು ಗೆಲ್ಸೋದಕ್ಕೆ ಏನು ಪ್ರಯೋಜನ? ನಮ್ಮ ಕೃತಜ್ಞತೆಗಾರು ಬಂದು ರೈತರುಗಳು ಏನು ಕಷ್ಟ ಸುಖ ಅನ್ನೋದನ್ನ ತಿಳಿತಿಲ್ಲ. ಬೆಳಗ್ಗೆಯಿಂದ 10
ಈಗ ರೈತರಿಗೆ ಒಂದು ನೇರ ನೇರ ಪ್ರಶ್ನೆ ನಂದು, ಇನ್ನು ಮುಂದೆ ಆದ್ರೂ ನೀವು ಜಾತಿ ಆಧಾರದಲ್ಲಿ ಮತ ಕೊಡೋದ್ ಬಿಡ್ತೀರಾ?
ನಾವು ಜಾತಿ ಅಥವಾ ಮತ ಯಾರ ಪಕ್ಷ ಅಂತ ನಾವು ಕನ್ಸೆಂಟ್ ಮಾಡಲ್ಲ. ಪಕ್ಷನೇ ಬೇಡ ನಮ್ಗೆ, ನಾವು ರೈತರಷ್ಟೇ.
ರೈತರು ಚೆನ್ನಾಗಿ ಕೆಲಸ ಮಾಡೋರ್ಗೆ ಮತ ಕೊಡ್ತಾರಾ ಇನ್ಮೇಲೆ?
ರೈತ ಯಾವ ಪಕ್ಷನೇ ಬೇಡವಲ್ಲ ನಮ್ಗೆ, ನಾವು ರೈತರಷ್ಟೇ. ರೈತ ಸಂಘ
ಅಲ್ಲ, ಪಕ್ಷ ಇರುತ್ತೆ, ನೀವು ಎಲೆಕ್ಷನ್ ಎದುರಿಸಲೇಬೇಕು. ಯಾಕಂದ್ರೆ ಸಂವಿಧಾನದಲ್ಲಿ ಇರುವಂತ ನಿಮ್ಮ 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 ರಾಜಕಾರಣಿಗಳನ್ನ ನೀವೇ ಆರಿಸ್ಬೇಕು. ಆದ್ರೆ ಇಂಥ ಆಡಳಿತ
ಸರ್ಕಾರ ನಮ್ಗೆ ಬೇಕೇ ಬೇಡವೇ ಬೇಡ.
ಇಂಥ ರೈತರ ಪರವಾಗಿ ನಿಂತ್ಕೊಂಡು ಬರ್ತಾರ, ಅದು ನಾವು ಗೆಲ್ಲಿಸ್ತೀವಿ. ಇಂಥ ಸರ್ಕಾರ ನಮ್ಗೆ ಬೇಡವೇ ಬೇಡ.
ರೈತರ ಶಕ್ತಿ ಏನಂತ ತೋರಿಸ್ತಾ ಇದ್ದೀರಾ?
ತೋರಿಸ್ತೀವಿ. ಇವತ್ತು ನಾಳೆ 10 ಗಂಟೆ ತನಕ ನಾವು ಸಮಯ ಕೊಡ್ತೀವಿ. MLA Balakrishna ಅವರು ನಾಳೆ 10 ಗಂಟೆ ತನಕ ನಾವು ಹೆಣ್ಮಕ್ಳು, ರೈತರ ಹೆಣ್ಮಕ್ಳುಗಳು ಸವಾಲ್ ಹಾಕ್ತಿದ್ದೀವಿ. 10 ಗಂಟೆ ಒಳಗಡೆ ನಮ್ಮ ಬೈರಮಂಗಲ ಸರ್ಕಲ್ಗೆ ಅವ್ರು ಬಂದು ನಮ್ಮ ರೈತರ ಕಷ್ಟ ಅಹವಾಲುಗಳನ್ನ ಸ್ವೀಕರಿಸಬೇಕು. ಇಲ್ವಾ ನಾಳೆ ಮೈಸೂರು ಮತ್ತೆ ಬೆಂಗಳೂರು ಹೆದ್ದಾರಿನ ನಾವು ತಡೆ ಹಾಕೋ ವ್ಯವಸ್ಥೆ ನಾವು ಮಾಡಕ್ ರೆಡಿ ಇದ್ದೀವಿ. ಅದೇನೇ ಆಗ್ಲಿ, ಏನೇ ಬಂದ್ರು ನಾವು ಫೇಸ್ ಮಾಡೋಷ್ಟು ನಾವು ಎದುರು ನಿಂತಿದ್ದೀವಿ ಮೇಡಮ್. ಅಷ್ಟು ಆಕ್ರೋಶ ಇದೆ ನಮ್ಮಲ್ಲಿ.
ನೋಡಿ, ಜನ ಕೇವಲ 25 ಜನ ಮಾತ್ರ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ MLA Balakrishna ಹೇಳಿದ್ರಂತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ನಮ್ಮ ಕ್ಯಾಮ್ರಾದಲ್ಲಿ ಸುಮಾ ಎಷ್ಟು ಜನ ಇದ್ದಾರೆ ಅಂತ, ನೀವು ಕೌಂಟ್ಲೆಸ್ ಇದ್ದಾರೆ ಜನ. ಬಾಲಕೃಷ್ಣ ಅವ್ರಿಗೆ ಗಣಿತ ಬರಲ್ಲ ಅಂತ ಕಾಣುತ್ತೆ. ಗಣಿತ ಬರ್ದೇ ಇರೋರೆಲ್ಲ MLAಗಳಾಗ್ಬಿಟ್ಟಿದಾರಾ ಅಂತ ಹೇಳಿ ಜನ ಕೇಳ್ತಾ ಇದ್ದಾರೆ.
ನಮ್ಗೆ ಯಾವುದೇ ಕಾರಣಕ್ಕೂ ಅಕ್ವೈರೇಷನ್ ಬೇಡ ಮೇಡಮ್ ಅವರೇ. ನಾವು ಅಕ್ವೈರೇಷನ್ ಮಾಡ್ಕೊಳಕ್ ಬಿಡಲ್ಲ. ಎಲ್ಲಿಂದ ಎಲ್ಲಿವರೆಗಾದ್ರೂ ಹೋರಾಡ್ತೀವಿ, ಎಲ್ಲಿಗಾದ್ರೂ ಸರಿ ರೆಡಿ ಇದ್ದೀವಿ ನಾವು. ಯಾವುದೇ ಕಾರಣಕ್ಕೂ ಅಕ್ವೈರೇಷನ್ ಮಾಡಕ್ನೆ ನಾವು ಬಿಡೋದಿಲ್ಲ. ನಮ್ಮ ಮಕ್ಕಳು ಮರಿಗೆ ಭೂಮಿ ಬೇಕು, ನಾವು ಭೂಮಿಯಿಂದ ಬದುಕಬೇಕು, ದುಡ್ಡಿನಿಂದ ಬದುಕಕ್ಕಾಗಲ್ಲ. ನಾವು ಆ ಭೂಮಿ ತಾಯಿಯಿಂದ ಬದುಕ್ತಾ ಇದ್ದೀವಿ. ಇವತ್ತು ಇಲ್ಲಿ ಹೋರಾಟ ಆದ್ರೆ ನಾಳೆ ದಿನ ಮೈನ್ ರೋಡ್ಗೆ ಹೋಗಿ ಹೋರಾಟ ಮಾಡ್ತೀವಿ. ನಾವು ಪ್ರಾಣ ಬಿಟ್ರು ಸರಿ ಭೂಮಿ ಬಿಡಲ್ಲ. ಭೂಮಿಗೋಸ್ಕರ ಎಷ್ಟೇ ಕಷ್ಟ ಆದ್ರೂ ನಾವು ಹೋರಾಡ್ತೀವಿ. ನಾವು ತುಂಬಾ ಚೆನ್ನಾಗಿರೋ ಭೂಮಿ ನಮ್ಮ ಕಡೆ ಎಲ್ಲ. ನಾವು ಯಾವುದೇ ಕಾರಣಕ್ಕೂ ಭೂಮಿ ಬಿಡಲ್ಲ. ನಮಗೆ ಭೂಮಿಯಿಂದ ನಮ್ಮ ಮಕ್ಕಳು ಬದುಕ್ತಾ ಇದ್ದಾರೆ. ನಾವು ಭೂಮಿ ಯಾವುದೇ ಕಾರಣಕ್ಕೂ ಕೊಡಲ್ಲ. ಯಾವ ಸರ್ಕಾರ ಆದ್ರೂ ಬರಲಿ, ಇವತ್ತು ಈ ಸರ್ಕಾರ ಬಿಟ್ಟು ಇನ್ನೊಂದು ಸರ್ಕಾರ ಬಂದು ಕೇಳಿದ್ರು ನಾವು ಬಿಡಲ್ಲ. ಭೂಮಿ ಯಾವುದೇ ಕಾರಣಕ್ಕೂ ನಮ್ಗೆ ಭೂಮಿ ಬೇಕು. ಅವ್ರು
ರಾಜಕಾರಣಿಗಳು ಹೇಳ್ತಾ ಇದ್ದಾರೆ, ಯಾಕಪ್ಪ ಅಷ್ಟೊಂದು ಮೈ ಕೈ ಎಲ್ಲ ನೋಯಿಸ್ಕೋತೀರಾ, ಮಣ್ಣು ಮಾಡ್ಕೋತೀರಾ, ಬನ್ನಿ ನಿಮ್ಗೆ ದುಡ್ಡು ಕೊಟ್ಬಿಡ್ತೀವಿ, ದುಡ್ಡು ತಗೊಂಡು ಆರಾಮಾಗಿರಿ, ನೀವು ಕಾರಲ್ಲಿ ಓಡಾಡ್ಕೊಂಡಿರಿ ಅಂತಾರೆ.
ಅವ್ರ ದುಡ್ಡು ಜಾಸ್ತಿ ದಿನ ಇರಲ್ಲ ಮೇಡಮ್. ನಮ್ಮ ಭೂಮಿ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು ಅಲ್ಲಿವರೆಗೂ ಇರುತ್ತೆ. ಅವ್ರ ದುಡ್ಡು ನಮ್ಮ ತಲೆಗೆ ಹೊರಟೋಗುತ್ತೆ. ನಮ್ಗೆ ಭೂಮಿ ಬೇಕು, ಹಣ ಬೇಡ ಮೇಡಮ್.
ಒಟ್ಟಾರೆ ನೀವು ಅವ್ರು ಯಾವುದೇ ಏನೇ ಅಮಿಷ ಹೇಳಿದ್ರು ಒಪ್ಪಲ್ಲ.
ಒಪ್ಪಲ್ಲ ಮೇಡಮ್. ಎಲ್ಲಿವರೆಗಾದ್ರೂ ಹೋರಾಟ ಮಾಡ್ತೀವಿ ಭೂಮಿಗೋಸ್ಕರ.
ಹೆಣ್ಮಕ್ಳಿಗೆ ಚಿನ್ನ ಬಣ್ಣದ ಆಸೆ ಆಸೆ ಅಂತಾರೆ, ತೋರಿಸ್ಬಿಡ್ತಾರೆ. ನಾಳೆ ಈಗ ನೋಡಿ ನೀವು ಅಷ್ಟು ಚಿನ್ನ ತಗೋಬಹುದು, ಇಷ್ಟೊಂದು ಹಣ ಕೊಡ್ತೀವಿ ಅಂತ. ನೀವು ಹೆಣ್ಮಕ್ಳೆಲ್ಲ ಬದಲಾಗಲ್ವಾ?
ಯಾವುದೇ ಕಾರಣಕ್ಕೂ ಬದಲಾಗಲ್ಲ ಮೇಡಮ್. ನಮ್ಗೆ ಭೂಮಿ ಬೇಕು, ಭೂಮಿಗೋಸ್ಕರ ನಾವು ಎಷ್ಟಾದ್ರೂ ಹೋರಾಟ ಮಾಡ್ತೀವಿ.
ತಾಯಿ ಸೇವೆ ಮಾಡಕ್ ರೆಡಿ ಇದ್ದೀರಾ?
ರೆಡಿ ಇದ್ದೀವಿ ಮೇಡಮ್. ಎಷ್ಟೇ ಕಷ್ಟ ಆದ್ರೂ ನಾವು ಭೂಮಿ ತಾಯಿ ಸೇವೆ ಮಾಡ್ತೀವಿ. ನಮ್ಗೆ ಭೂಮಿ ತಾಯಿ ಬೇಕು ಮೇಡಮ್.
ಈ ಮಾತನ್ನೇ ಹೋಗಿ DK ಶಿವಕುಮಾರ್ಗೆ ಹೇಳ್ಬೋದಿತ್ತಲ್ಲ ನೀವು.
DK ಶಿವಕುಮಾರ್ಗೂ ಹೇಳಿದ್ದೀವಿ, ಬಾಲಣ್ಣವ್ರಿಗೂ ಹೇಳಿದ್ದೀವಿ, ನಾವು ಎಲ್ಲ ಸರ್ಕಾರದವ್ರಿಗೂ ಹೇಳಿದ್ದೀವಿ. ನಾವು ಎಲ್ಲ ಹೋರಾಡ್ತೀವಿ, ಎಲ್ಲಾರು ಮಾತು ಹೇಳಿದೀವಿ. ಆದ್ರೆ ಅವ್ರಿಗೆ ಕಿವಿ ಕೇಳಿಸಿದ್ರು ಕೇಳಿಸ್ತಾ ಇರೋರ್ ತರ ನಾಟಕ ಮಾಡ್ತಾ ಇದ್ದಾರೆ.
ಅವ್ರ ಕಿವಿ ಯಾವತ್ತು ಕೇಳಿಸುತ್ತೆ?
ಅವ್ರ ಕಿವಿ ಕೇಳಿಸೋದು ಅಂದ್ರೆ ದುಡ್ಡಿನ ಮೇಲೆ ನಿಂತಿದ್ದಾರೆ. ದುಡ್ಡಿನ ಮದದಲ್ಲಿ ಅವರು ದುಡ್ಡು ಸಂಪಾದನೆ ಮಾಡ್ಬೇಕು ಅಂತ ನಿಂತವ್ರೆ. ರೈತರನ್ನ ಸಂಪಾದನೆ ಮಾಡ್ಬೇಕು, ಅವರಿಂದ ನಾವು ಅನ್ನ ಕೊಡ್ತಾರೆ ರೈತರು. ಆ ರೈತರಿಗೆ ಸಪೋರ್ಟ್ ಮಾಡಿ ಅವ್ರ ರೈತರಿಗೆ ಅನ್ನ ದುಡಿಯೋಕೆ ದಾರಿ ಮಾಡ್ಬೇಕು ಅಂತ ಇಲ್ಲ, ದುಡ್ಡು ಸಂಪಾದನೆ ಮಾಡಕ್ ನಿಂತಿದ್ದಾರೆ ಮೇಡಮ್ ಅವರು. ನಾವ್ ಹೇಳೋದು ಅವ್ರಿಗೆ ಕೇಳಿಸ್ತಾ ಇಲ್ಲ. ನಮ್ ಕೂಗು ಅವ್ರು ಕೇಳಿಸ್ಬೇಕು ಅಂದ್ರೆ ನಾವ್ ಎಲ್ಲಿವರೆಗಾದ್ರೂ ಹೋರಾಟ ಮಾಡ್ತೀವಿ. ಅವ್ರ ಕೂಗು ಕೇಳಿಸೇ ಕೇಳಿಸ್ತೀವಿ ನಮ್ ಕೂಗ್ನ.
ಯಾವಾಗ್ಲೂ ಮಹಿಳೆಯರ್ ಮನ್ಸ್ ಮಾಡಿದ್ರೆ ಎಲ್ಲಾ ಕೆಲಸ ಆಗುತ್ತೆ ಅಂತಾರೆ. ನೀವು ಮಹಿಳೆಯರು ಯಾವ ಮನ್ಸ್ ಮಾಡಿದ್ದೀರಾ?
ನಾವು ಮಹಿಳೆಯರು ಯಾವತ್ತು ನಾವು ಭೂಮಿ ಕೊಡಬಾರ್ದು. ಅವತ್ತು ನಾವು ಒಡವೆ ಹಾಕೊಳ್ಳೋ ಕಾಲದಲ್ಲಿ ನಾವು ಒಡವೆ ಮಾರಿ ನಾವು ಭೂಮಿ ಸಂಪಾದನೆ ಮಾಡಿದ್ದೀವಿ. ಇವತ್ತು ನಾವು ಭೂಮಿ ಕಳ್ಕೊಳಕ್ ರೆಡಿ ಇಲ್ಲ. ಅವರು 5 ಕೋಟಿ 10 ಕೋಟಿ ಕೊಟ್ಟರು ನಾವು ಭೂಮಿ ಕೊಡಲ್ಲ. ನಮಗೆ ಭೂಮಿ ಬೇಕು. ನಾವು ಏನೇ ಆದರೂ ನಾವು ಪ್ರಾಣ ಕೊಟ್ಬಿಡ್ತೀವಿ, ನಾವು ಭೂಮಿ ಕೊಡಲ್ಲ ಮೇಡಮ್ ಅವರೇ. ಅವತ್ತು ಓಟ್ ಕೇಳ್ಕೊ ಬಂದಾಗ ಅವತ್ತು ಯಾರೋ ಇವರು ಕುಮಾರಸ್ವಾಮಿ ಮಾಡಿದ್ರು ಅಂತ ಅಂದರು. ಕುಮಾರಸ್ವಾಮಿ ಮಾಡಿದಾಗ ನಮ್ಮ ರೈತರೆಲ್ಲ ಹೋಗಿ ಕೇಳಿದಾಗ ಏನಂತ ಅಂದರು ಗೊತ್ತಾ ಇವರು ಡಿ.ಕೆ. ಶಿವಕುಮಾರ್, ನಾವು ಬಂದ್ಬಿಟ್ರೆ ಪಕ್ಷಕ್ಕೆ ಇದು ನಿಲ್ಲಿಸ್ಬಿಡ್ತೀವಿ ಅಂತ ಅಂದರು. ಇವತ್ತು ಯಾಕೆ ಮೇಡಮ್ ಅವರೇ ನಿಲ್ಲಿಸ್ಲಿಲ್ಲ ಅವರು? ಇವತ್ತು ಅವ್ರು ಮಾತ್ರ ಕೊಟ್ಟ ಮಾತು ತಪ್ಪವ್ರೆ ಅಂತ ಹೇಳ್ತಾವ್ರಲ್ಲ ಸಿದ್ದರಾಮಯ್ಯರಿಗೆ, ಇವತ್ತು ನಮ್ಮ ಮಾತು ಅವರು ಯಾಕೆ ತಪ್ಪಿಸ್ತವ್ರೆ ಮೇಡಮ್ ಅವರು?
ಒಳ್ಳೆ ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೀರಾ.
ಅವ್ರಿಗೆ ಮಾತ್ರ ರಾಜಕೀಯಲ್ಲಿ ಕೊಟ್ಟ ಮಾತು ತಪ್ಪುಟ್ಟವ್ರೆ ಅಂತ ಅಂದರು. ಅವತ್ತು ಕುಮಾರಸ್ವಾಮಿ ಮಾಡಿದಾಗ ನನ್ನ ಪಕ್ಷ ಬಂದ್ಬಿಟ್ರೆ ನಾನು ನಿಮ್ಮ ಭೂಮಿ ಕೈ ಹಾಕಲ್ಲ ಅಂತ ಅಂದಿದ್ದವನು DK ಇವತ್ತು ಯಾಕೆ ಕೈ ಹಾಕ್ತಾವನೆ? ಇವತ್ತು ಯಾಕೆ ಹೆಂಗ್ಸ್ರನ್ನೆಲ್ಲ ಬೀದಿಗೆ ನಿಲ್ಸವ್ ನೀನು? ನಮ್ಮ ಭೂಮಿ
ಅಂದ್ರೆ ಅವ್ರ ಹೆಣ್ಮಕ್ಳು ಹಿಂಗ್ ನಿಂತಿದ್ರೆ ಅವ್ರದ್ದು ಹೊಟ್ಟೆ ಉರಿತಾ ಇತ್ತಲ್ವಾ? ನಿಮ್ ಬಗ್ಗೆ ಹೊಟ್ಟೆ ಉರಿತಾ ಇಲ್ಲ?
ನಾನು ಹೇಳ್ತಾ ಇರೋದು ಅದೇ ಮೇಡಮ್ ಅವರೇ, ಅವ್ರ ಅಕ್ಕಂಗಿದ್ದಿರಿಗೆ ನಾವು ಫ್ರೀಡಮ್ ಪಾರ್ಕ್ ಹೋಗಿ ರಾತ್ರಿ 12 ಗಂಟೆಗೆ ಬಂದಿದ್ದೀವಿ. ವಯಸ್ಸಾದವ್ರು ಅವರೇ, ಬಸ್ರಿ ಹೆಂಗಸ್ರುಗಳಿದ್ರು. ನಾವು ಮನೆಗಳಲ್ಲಿ ಮಕ್ಳು ಮರಿನೆಲ್ಲ ದನಕರೆಲ್ಲ ಬಿಟ್ಟು ಹಿಂಗೆಲ್ಲ ಓಡಾಟ ಮಾಡ್ತಾ ಇದೀವಿ. ಅವ್ರಿಗೇನು ಅನ್ಸೋದೇ ಇಲ್ವೇ? ಅವ್ರಿಗೇನು ತಾಟೋದೇ ಇಲ್ವೇ? ಅವ್ರಿಗೇನು ಹೆಂಡತಿ ಮಕ್ಳು ಇಲ್ಲಕ್ಕೆ ಇಲ್ವೇ? ನಮ್ಮ ಅವ್ರ AC ರೂಮಲ್ಲಿ ಅವರೇ, ನಾವು ಇಲ್ಲಿ ಚಳಿಲಿ ಕುತ್ಕೊಂಡು ಬೀದಿಗೆ ಇಳ್ದಿದ್ದೀವಿ ಅಂದರೆ ಯಾವ ಶಾಸಕನೇ ಆಗಲಿ ಒಬ್ಬನೂ ಬರಲಿಲ್ಲ. ಅವನು ಬಾಲಕೃಷ್ಣ ಅವನೇ, ಅವ್ನು ಇವತ್ತು ಬಂದ್ಬಿಟ್ರೆ ನಮಗೆ ಎಷ್ಟು ರೋಸ ಅದು ಗೊತ್ತೇ ಅವನಿಗೆ. ಅವ್ನಿಗೆ ಬರೋಕೆ ಮಕನೇ ಇಲ್ಲ ಮೇಡಮ್ ರೀ. ಅವ್ನು ಬರಕ್ಕೆ ಮಕನೇ ಇಲ್ಲ.
ಯಾಕ್ ಮುಖ ಇಲ್ಲ ಏಕೆ?
ಏಕೆ ಅಂದರೆ ಇವತ್ತು ಈ ಕಲಾಟ ಆಡ್ತಾವನಲ್ಲ, ಇವಾಗ ಈ ಭೂಮಿಗಳಿಂದ ಅವನಿಗೆ ಲಾಭ ಆಯ್ತಲ್ಲ, ಭೂಮಿ ಕೊಡ್ಸ್ಬಿಡ್ಬೋದು. ಇವತ್ತು 2 ಲಕ್ಷಕ್ಕೆ 2 ಕೋಟಿ ಕಿತ್ಕೊಂಡ್ಬಿಡ್ಬೋದು. ಅವನು ಒಳಗಡೆ 10 ಕೋಟಿ ಮಾಡ್ಕೊಂಡವನೇ. ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ ಮೇಡಮ್.
ಇದೇ ಬಾಲಕೃಷ್ಣ ಇನ್ನೊಂದ್ 2.5 ವರ್ಷ ಆದ್ಮೇಲೆ ಬರ್ತಾರೆ ಮತ್ತೆ, ಅವ್ರನ್ನ ಕ್ಷಮಿಸ್ತೀರಾ?
ಇಲ್ಲ ಇಲ್ಲ ಮೇಡಮ್, ಯಾವುದೇ ಕಾರಣಕ್ಕೂ ಉಳಿಸ್ಕೊಡ್ಬೇಕಾ ಅಯ್ಯಪ್ಪ ಬಂದು.
ಅಲ್ಲ, ಉಳಿಸಿದ್ರು ಕ್ಷಮಿಸ್ತೀರಾ?
ಇಲ್ಲ ಇಲ್ಲ, ನಾವು ಚಮ್ಸಕ್ಕಾಗಲ್ಲ. ಯಾಕೆಂದ್ರೆ ಅಯ್ಯಪ್ಪ ನಮ್ಗೆ ಸಖತ್ ನೋವು ಕೊಟ್ಟಿದ್ದಾನೆ.
ಅಂದ್ರೆ ಇವತ್ತು ರೈತರನ್ನ ಒಂದ್ ರೀತಿ ಗುಲಾಮ್ರ ತರ ನಡ್ಸ್ಕೊಂಡು ಹೊರಟಿದ್ದಾರೆ ರಾಜಕಾರಣಿಗಳೆಲ್ಲ. ನೀವು ನಿಮ್ಮನ್ನ ಗುಲಾಮ್ರು, ನೀವು ಅವ್ರಿಗೆ ಅನ್ನ ತಿನ್ನಿಸ್ತಾ ಇದ್ದೀರಾ. ನಿಮ್ಮನ್ನ ಗುಲಾಮ್ರು ಅಂದ್ರೆ ನೀವು ಅವ್ರಿಗೆ ಹೆಂಗ್ ಉತ್ತರ ಕೊಡ್ತೀರಾ?
ಈಗ ಅಯ್ಯಪ್ಪ ನಮ್ಮನ್ನ ಗುಲಾಮ ಅಂತಾನೆ ತಿಳ್ಕೊಬಿಟ್ಟವನೆ ಮೇಡಮ್ರೆ. ನಾವಿಲ್ಲಿ ಇಳ್ದು ಅಲ್ಲಿಗೆ 10 ತಿಂಗಳಾಯ್ತು ಮೇಡಮ್ರೆ, ನಾವು ಹೋರಾಟಕ್ಕೆ ಹಿಡ್ದು 10 ತಿಂಗಳಿಂದ ಅಯ್ಯಪ್ಪ ಅಡ್ರೆಸ್ಗೆ ಇಲ್ಲ ಇಲ್ಲಿ. ಅವ್ನು ಇವತ್ತು ನಮ್ಮ ರೈತರನ್ನ ಗುಲಾಮ್ರ ಥರನೇ ಅಂತ ತಿಳ್ಕೊಂಬಿಟ್ಟವನೆ. ಅವ್ನು ತಿರ್ಗಾ ಬರೋಕ್ಕೂ ಆಗಲ್ಲ ಬಿಡ್ರಿ ಮೇಡಮ್ರೆ ಅವನು. ಈಗ ನಮ್ಮ ರೈತರನ್ನ ಅವನು ಗುಲಾಮ್ರೆ ಅಂತ ತಿಳ್ಕೊಬಿಟ್ಟವನು. ಏನು ನಿಮ್ಮ ಕಷ್ಟ ಏನು, ನಿಮ್ಮ ಸುಖ ಏನು ನೋಡಿ, ಇಲ್ಲಿ ಬೆಳಗ್ಗೆಯಿಂದ ಕೂತಿದ್ದೀವಿ ಏನು ಅಂತ ವಿಚಾರಿಸ್ಲಿಲ್ಲ ಮೇಡಮ್ ಅವರು. ಮಾತಾಡ್ರಪ್ಪ.
ಕಾಂಗ್ರೆಸ್ ಕಾರ್ಯಕರ್ತರನ್ನೆಲ್ಲ ಒಳಗಡೆ ಕೂಡ ಹಾಕೊಂಡು ನಮ್ಗೆ ಒಪ್ಪಿಗೆ ಆಯ್ತು ಒಪ್ಪಿಗೆ ಆಯ್ತು ಅಂತ ಅವ್ರ ಕಡೆಯಿಂದ ಹೇಳಿಕೆ ಕೊಡಿಸ್ತಾವನೆ ಹೊರತು ಯಾವುದೇ ರೈತ ಆಗ್ಲಿ ಹೇಳಿಕೆ ಕೊಡ್ತಾ ಇಲ್ಲ. ನಮ್ಮ ಭೂಮಿ ಬೇಡ ಅಂತ ಹೇಳಿಕೆ ಕೊಡ್ತಾ ಇಲ್ಲ. ಲಕ್ಷಾಂತರ ತೆಂಗಿನ ಮರ, ಲಕ್ಷಾಂತರ ಅಡಕೆ ಮರ ಐತೆ ಮೇಡಮ್. ನೀವು ಇಲ್ಲಿ ಒಂದ್ ರೌಂಡ್ ಹೋಗ್ಬಿಟ್ಟು ಬಂದ್ರೆ ಸಾಕು, ಒಳ್ಳೆ ಮಲೆನಾಡು ಪ್ರದೇಶದಲ್ಲಿ ಹೋಗೈತೆ, ಮಲೆನಾಡಲ್ಲಿ ಹೋದಂಗಾಯ್ತದೆ. ಎಲ್ಲ ಮಲೆನಾಡು ಪ್ರದೇಶ ಇದ್ದ ತರ ಅದೇ, ಯಾವುದೇ ಬಯಲುಸೀಮೆ ಇಲ್ಲ. ನೀರಾವರಿ ಪ್ರದೇಶನ ಅಕ್ವೈರ್ ಮಾಡ್ಕೊಳ್ಳೋ ಅಂತ ಅವಶ್ಯಕತೆನೇ ಇಲ್ಲ. ರೈತರ ಮಗ ರೈತರ ಮಗ ಅಂತಾರಲ್ಲ ಡಿ.ಕೆ. ಶಿವಕುಮಾರ್, ರೈತರ ಮಗ ಅನ್ನಿಸ್ಕೊಂಡು ಯಾರು ಇಂಥ ಕೆಲಸ ಮಾಡಲ್ಲ.
ರೈತರು ಶಾಲ್ ಒಂದ್ ದಿವ್ಸನೂ ಹಾಕ್ಲಿಲ್ಲ, ನೀವು
ಕೇಳಕ್ಕೆ ನಮ್ಮನ್ನ ಪೊಲೀಸ್ನವ್ರು ಎಲ್ಲ ಫ್ರೀಡಂ ಪಾರ್ಕ್ ಅಲ್ಲಿ ಹೋಗಿ ಹೋರಾಟ ಮಾಡ್ರಿ, ಬೇರೆ ಕಡೆ ಎಲ್ಲೂ ನಿಮ್ ಪರ್ಮಿಷನ್ ಕೊಡಲ್ಲ ಅಂದ್ರು. ಇನ್ನ ಡಿ.ಕೆ. ಶಿವಕುಮಾರ್ ಹತ್ರ ಹೋಗಿ ನಾವು ಹೋರಾಟ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತಾರ?
ಪೊಲೀಸ್ನವ್ರು ಬಿಡಲ್ಲ ಮೇಡಮ್.
ಎಲ್ಲೂ ಬಿಡ್ತಾ ಇಲ್ಲ ಮೇಡಮ್ ನಮ್ಮನ್ನ, ಎಲ್ಲೂ ಕಾಣ್ಬಿಡ್ತಾ ಇಲ್ಲ.
ನಮ್ಮನ್ನ ಅಲ್ಲಿವರೆಗೂ ನಾವು ಹೋಗೋಕೆ ನಮ್ನ ಅವಕಾಶನೇ ಕೊಡಲ್ಲ ಅವರು. ಇನ್ನು ನಾವ್ ಹೆಂಗ್ ಮೇಡಮ್ ಅವ್ರನ್ನ ಭೇಟಿ ಮಾಡೋಣ? ಮೇಡಮ್ ಅವರೇ, DC office ಒಳಗಡೆನೆ ನಮ್ಮನ್ನ ಬಿಡ್ಲಿಲ್ಲ. ಯಾರೋ ಪೋಖ್ರಿಗಳನ್ನ ಕುಂಟಿಸ್ಕೊಂಡ್ಬಿಟ್ಟು ಅವ್ರ ಅಭಿಪ್ರಾಯ ಕೇಳ್ತಾರೆ. ನಮ್ಮ ನಿಜವಾದ ರೈತರನ್ನ ಅವ್ರು ನಮ್ಮ ಅಭಿಪ್ರಾಯ ತಗೋತಾನೆ ಇಲ್ಲ.
ವೀಕ್ಷಕರೇ, ಇದುವರೆಗೂ ಸಾಕಷ್ಟು ಜನರನ್ನ ಮಾತಾಡ್ಸಿದೀನಿ. ಎಲ್ಲರೂ ಮಹಿಳೆಯರನ್ನ ಮುಖ್ಯವಾಗಿ ಮಾತಾಡ್ಸಿದೀನಿ, ಯಾವುದೇ ಕಾರಣಕ್ಕೂ ಭೂಮಿಯನ್ನ ಕೊಡಲ್ಲ. ಡಿ.ಕೆ. ಶಿವಕುಮಾರ್ ಆಗ್ಲಿ ಅಥವಾ ಸಿಎಂ ಸಿದ್ದರಾಮಯ್ಯ ಆಗ್ಲಿ, ಬಾಲಕೃಷ್ಣ ಆಗ್ಲಿ, ಯಾರೇ ಎಷ್ಟೇ ಒತ್ತಡ ಹಾಕಿದ್ರು ಭೂಮಿಯನ್ನ ಕೊಡಲ್ಲ ಅಂತ ಅವರು. ನಾವು ಇಲ್ಲಿ ಹೆಣ್ಮಕ್ಳು ಇಷ್ಟೊತ್ತಿನಲ್ಲಿ ಕೂತ್ಕೊಂಡಿದೀವಲ್ಲ, ನಿಮ್ಗೆ ಏನೂ ಅನ್ಸಲ್ವಾ? ನಿಮ್ ಮನೇಲಿ ಹೆಣ್ಮಕ್ಳಿಲ್ವಾ? ಹೋಗ್ಲಿ, ನಿಮ್ ಮನೇಲಿ ಹೆಣ್ಮಕ್ಳು ಇದ್ದಾರಲ್ಲ, ಅವರಾದ್ರೂ ನಿಮಗ್ ಬುದ್ಧಿ ಹೇಳ್ಬಾರ್ದಾ ಅಂತ ಹೇಳಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿಮ್ ಮನೇಲಿ ಈಗ ನೋಡಿ, ಅವತ್ತು ಪಾರ್ವತಿ ಅವರ 14 ಸೈಟು ವಾಪಸ್ ಕೊಟ್ಬಿಟ್ರು ಅಂದಾಗ ಮಧ್ಯರಾತ್ರಿಗೆ ಬಂದ್ಬಿಟ್ರು CM ಅವರು, ನಮ್ಮ ಮಿಸಸ್ಸು ವಾಪಸ್ ಕೊಟ್ಬಿಟ್ಟಿದಾರ್ರಿ, ನನ್ ಕೇಳದೆ ಕೊಟ್ಬಿಟ್ರು ಅಂತ. ನಿಮ್ಮನೆ ಹೆಣ್ಮಗಳ ಬಗ್ಗೆ ಎಲ್ಲ ಚಾನಲಲ್ಲೂ ಬಂದಾಗ ನೀವು ಹೇಗ್ ಮಾತಾಡಿದ್ರಿ, ಅದೇ ರೀತಿ ಈ ಎಲ್ಲ ಹೆಣ್ಮಕ್ಳ ಬಗ್ಗೆ ಯಾಕೆ CM ಮಾತಾಡ್ತಾ ಇಲ್ಲ? ನೀವು CM ಆಗಿರೋದು ಯಾವ ಜಿಲ್ಲೆಗಳಿಗೆ ಅಂತ ಮೊದಲು ಹೇಳಿ. ನೀವು ರಾಮನಗರ ಜಿಲ್ಲೆಗೆ CM ಅಲ್ವಾ ಅಂತ ಹೇಳಿ ಇಲ್ಲಿ ಜನ ಪ್ರಶ್ನಿಸ್ತಾ ಇದ್ದಾರೆ. ಪ್ರಶ್ನೆಗಳಿಗೆ ಇದುವರೆಗೂ CM ಎಷ್ಟು ಸರಿ ಬಂದಿದ್ದಾರೆ ಮೇಡಮ್ ಇಲ್ಲಿ?
ಒಂದ್ ಸತಿನೂ ಬರ್ಲೇ ಇಲ್ಲ ಮೇಡಮ್ ಅವರೇ, ಒಂದ್ ಸತಿನೂ ಬರ್ಲೇ ಇಲ್ಲ ಅವನು. ನಾವು 10 ತಿಂಗಳಿಂದ ಹೋರಾಟ
ಗೊತ್ತಿಲ್ಲ ಅನ್ಸುತ್ತೆ ಇನ್ನೂನು. ನಮ್ಮ ಭೂ ಸ್ವಾಧೀನದ ವಿಷಯನೇ CM ಅವ್ರಿಗಿನ್ನ ತಿಳಿದೇ ಇಲ್ಲ ಅನ್ಸುತ್ತೆ. ನಾವು ಒಂದ್ಸತಿ ಮನವಿ ಕೊಟ್ವಿ, ಆದ್ರೆ ಅವ್ರು ಯಾವ್ದಕ್ಕೂ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಅಂದ್ರೆ ಅವ್ರು ಏನಂದ್ರೆ ನಮ್ನ ಏನ್ ಅನ್ಕೊಬಿಟ್ಟವ್ರೆ, ಬೇಜವಾಬ್ದಾರಿತನದಿಂದ ನೋಡ್ತಾವ್ರೆ ನಮ್ನ, ರೈತರಲ್ಲ, ಏನೋ ಸುಮ್ನೆ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾವ್ರೆ ಅಂತ. ಆದ್ರೆ ಅವ್ರು ತಪ್ಪು ತಿಳುವಳಿಕೆ ತಿಳ್ಕೊಬಿಟ್ಟಿದ್ದಾರೆ. ನಮ್ಗೆ ಇಲ್ಲಿ ಭೂಮಿ ಕೊಡಕ್ ಯಾರಿಗೂ ಇಷ್ಟ ಇಲ್ಲ.
ಫೈನಲಿ ಜನಶಕ್ತಿ ಗೆಲ್ಲುತ್ತಾ?
ಗೆದ್ದೇ ಗೆಲ್ಲುತ್ತೆ, ಯಾಕಂದ್ರೆ ಭೂಮಿ ಇರೋದು ನಮ್ಮ ಹೆಸರಲ್ಲಿ.
ಒಟ್ಟು ಎಷ್ಟು ಸಾವಿರ ಜನ ಇದ್ದೀರಾ ಮೇಡಮ್ ನೀವು ಭೂಮಿ ಕೊಡಲ್ಲ ಅನ್ನೋರು?
ಒಂದ್ 5,000 ಜನ ಭೂಮಿ ಕೊಡಲ್ಲ ಅಂತ.
ಕರೆಕ್ಟ್ ಆಗಿ ಲೆಕ್ಕ ಮಾಡ್ಕೊಂಡಿದ್ದೀರಾ?
ಹಾ, ಮಾಡ್ಕೊಂಡಿದೀವಿ. 100ಕ್ಕೆ 80 ಭಾಗ ನಾವ್ ಯಾರು ಭೂಮಿ ಕೊಡಲ್ಲ.
ಮೇಡಮ್, ಈಗ ಅವರು ಅಕ್ವೈರ್ ಮಾಡ್ಕೋತೀವಿ, ಭೂಮಿ ಕೊಡಿ ಅಂತ ಕೇಳ್ತಿದ್ದಾರೆ. ನಾವು ಕೊಡ್ತೀವಿ ಅಂತ ಯಾವತ್ತಾದ್ರೂ ಹೇಳಿದಾರ? ಭೂಮಿ ಅವ್ರು ಕೊಟ್ಟಿದಾರ ನಮ್ಗೆ? ಭೂಮಿ ಯಾರು ಕೊಟ್ಟಿದ್ದಾರೆ ನಮಗೆ? ನಮಗೇನ್ ಸರ್ಕಾರದಿಂದ ಗ್ರಾಂಟ್ ಆಗಿರೋ ಜಮೀನಲ್ಲ ಅವ್ರು ವಾಪಸ್ ಈಸ್ಕೊಳಕ್ ನಮ್ಮ ಹತ್ರ. ಪಿತ್ರಾರ್ಜಿತವಾಗಿ ಬಂದಿರೋದು. ಅವ್ರು ಕೊಟ್ಟಿಲ್ಲ ಅಂದ್ಮೇಲೆ ಈಸ್ಕೊಳಕ್ ಅವ್ರು ಯಾರು? ಯಾಕೆ ಈಸ್ಕೋಬೇಕು ಅವರು? ನಾವು ಕೊಟ್ರೆ ಈಸ್ಕೊಬೇಕು, ನಾವ್ ಯಾರು ಕೊಡಲ್ಲ ಅಂತ ಹೇಳ್ತಿದೀವಲ್ವಾ? ಗ್ರ್ಯಾಂಟ್ ಜಮೀನಲ್ಲ, ಪಾಣಿ ಇದೆ ನಮ್ಮ ಹತ್ರ. ಇಲ್ಲಿ ಕೂತಿರೋರು ಎಲ್ಲರ ಹತ್ರನೂ ಪಾಣಿ ಇದೆ. ಎಲ್ಲರೂ ನಮ್ ಜಾಗ ತೋರ್ಸಕ್ ನಾವು ರೆಡಿ ಇದೀವಿ.
ಅಂದ್ರೆ ಒಬ್ಬ ಡಿ.ಕೆ. ಶಿವಕುಮಾರ್, ಒಬ್ರು ಸಿದ್ದರಾಮಯ್ಯ, ಒಬ್ರು ಬಾಲಕೃಷ್ಣ ನಿಮ್ಮನ್ನ ಎದುರಿಸಕ್ ಸಾಧ್ಯನಾ?
ಹೇಗಾಗುತ್ತೆ ಮೇಡಮ್? ನಾವಲ್ವಾ ಗೆಲ್ಸ್ ಕಳ್ಸಿದ್ದು?
ಅವರು ಜನ ನಾಯಕರು, ಜನ ಸೇವಕರು, ಅವರು ಜನ ಆದ್ರೆ ರಾಜರ ತರ ಟ್ರೀಟ್ ಮಾಡ್ತಾ ಇದಾರೆ ಇವತ್ತು.
ಅವ್ರು ರಾಜರಾಗಿದ್ದಾರೆ, ನಾವೆಲ್ಲ ಆಳಾಗಿದ್ದೀವಿ. ಆದ್ರೆ ಅದೆಲ್ಲ ಟ್ರುತ್. ನಾವೇ ರಾಜರು, ಅವರೇ ಆಳ್ಗಳು.
ಒಂದ್ ಇವಾಗ ಅವ್ರು ನಡೀತಾ ಅವ್ರ ಚಕ್ರ ಮೇಲಿದೆ ಅಷ್ಟೇ. ನೆಕ್ಸ್ಟ್ ನಮ್ದಲ್ವಾ ವೀಲ್ ಟರ್ನ್ ಆಗುತ್ತೆ, ನೆಕ್ಸ್ಟ್ ನಾವು ಮೇಲ್ ಬರ್ತೀವಿ, ಅವ್ರು ಕೆಳಗಿರ್ತಾರೆ. ಇನ್ನೇನ್ ಇನ್ನೊಂದ್ 2 ವರ್ಷ ಬಿಟ್ರೆ ನಮ್ಮ ಮನೆ ಬಾಗ್ಲಲ್ಲಿ ನಿಂತಿರ್ತಾರೆ ಅವರೆಲ್ಲ. ಅವಾಗ ನಾವು ಹಿಂಗೆ ಮಾಡಿ ಕಳಿಸ್ತೀವಿ ಅವ್ರಿಗೆ, ನಮಗೂ ಗೊತ್ತಿದೆ.
ಅಂದ್ರೆ ಅವರು ಈ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ನಾವು ಈ ದುಡ್ಡು ಸಂಪಾದಿಸಿ ಎಲ್ಲರಿಗೂ ಹಣ ಹಂಚಿ ನಿಮ್ಮ ಓಟ್ನ ಗೆದ್ದು ಕಿತ್ಕೋಬಹುದು ಅಂತ ಅಂದ್ಕೊಂಡಿದ್ದಾರೆ.
ಮೇಡಮ್, ದುಡ್ಡಿಗೆ ಬೆಲೆ ಇಲ್ಲ. 500 ರೂಪಾಯಿ ತಗೊಂಡೋದ್ರೆ 1 ರೂಪಾಯಿ ಚೇಂಜ್ ತರೋದ್ ಕಷ್ಟ ಇದೆ. ಇವ್ರು ಕೊಡೋ ದುಡ್ಡಲ್ಲಿ ನಾವು ಜೀವನನೂ ಮಾಡಕ್ ಆಗಲ್ಲ ನಮ್ ಕೈಲಿ. ಇಲ್ಲಿಂದ ಬಿಡದಿಗೆ ಹೋಗೋಷ್ಟೊತ್ತಿಗೆ ಅವ್ರು ಕೊಡೋ ದುಡ್ಡನ್ನ ಹೆಂಗ್ ಖರ್ಚು ಮಾಡ್ಬೇಕು ಅಂತ ಜನ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ದುಡ್ಡಲ್ಲಿ ಯಾರನ್ನೂ ಕೊಂಡ್ಕೊಳಕ್ಕಾಗಲ್ಲ. ದುಡ್ಡಲ್ಲಿ ಕೊಂಡ್ಕೊಳ್ಳೋದಾಗಿದ್ರೆ ಇಷ್ಟು ಜನ ಇರ್ತಿರ್ಲಿಲ್ಲ. ಅದ್ರಲ್ಲೂ ಹೆಂಗಸ್ರೆಲ್ಲ ಹಿಂಗ್ ಬಂದಿರ್ಬೇಕು.
ಇಲ್ಲಿ ಸರ್ಕಾರಿ ಶಾಲೆ ನಡೀತಾ ಇದೆಯಾ?
ನಡೀತಿದೆ ಮೇಡಮ್. ಸರ್.
ಅಂದ್ರೆ ಇಲ್ಲಿ ಬಹುತೇಕ ರಾಜಕಾರಣಿಗಳು ಶಾಲೆಯನ್ನು ತೆಗೆದು ಬಿಟ್ಟಿದ್ದಾರೆ. ಅಂದ್ರೆ ಅವ್ರ ಶಾಲೆಯಲ್ಲೇ ಓದಿಸ್ಬೇಕು, ಲಕ್ಷಾಂತರ ರೂಪಾಯಿ ಆಗುತ್ತೆ ಅವ್ರ ಶಾಲೆಯಲ್ಲಿ ಮಕ್ಕಳನ್ನ ಓದಿಸ್ಬೇಕು ಅಂದ್ರೆ.
ಹೇಳಿ, ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ ಮೇಡಮ್, ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ ಮೇಡಮ್.
ಜೋರು ಜೋರು.
ನಾವು ಅವ್ರು ಕೊಡೋದು 2.5 ಕೋಟಿ, 2.5 ಕೋಟಿ ತಗೊಂಡು ಏನು ಮಾಡೋಣ ನಾವು ಭೂಮಿನ, ಅಲ್ವಾ? ನಮ್ಮ ಭೂಮಿಗೆ ಅವ್ರು ಬೆಲೆ ಕಟ್ಟವ್ರೆ, ಅವ್ರಿಗೇನು ಅಧಿಕಾರ ಐತೆ ನಮ್ಮ ಭೂಮಿಗೆ ಅವ್ರ ಬೆಲೆ ಕಟ್ಟಕ್ಕೆ, ಅಲ್ವಾ? ನಾವಿವತ್ತು ವ್ಯವಸಾಯ ಮಾಡಿ ಜೀವನ ಮಾಡ್ತಾ ಇದ್ದೀವಿ, ವ್ಯವಸಾಯ ಮಾಡಿ ಜೀವನ ಮಾಡ್ತಾ ಇದ್ದೀವಿ ನಾವು. ಅದು ಬಿಟ್ಟರೆ ನಮ್ಗೆ ಗತಿನೇ ಇಲ್ಲ. ನಾವು ಯಾರ ಮನೆ ಬಾಕಲ್ಗೆ ಹೋಗೋಣ? ಬೀದಿ ಹೋಗೋಣ? ಭೂಮಿ ಕೊಡಲ್ಲ ಮೇಡಮ್.
ಇದಲ್ಲದೆ ಏನು ಎರಡು ಈ ಹಿಂದೆ ರಾಜ್ಯಪಾಲರಿಂದ ಸಹಿ ಆದ ಏನು ಭೂಮಿ ಭೂ ಸ್ವಾಧೀನಕ್ಕೆ ಮುಂಚೆ ಒಂದಷ್ಟು ದರ್ಖಾಸ್ತ್ ಜಮೀನಿತ್ತು, ಅದರದ್ದು ಸುಮಾರು 2.5 ಎಕರೆ, 2,500 ಎಕರೆಯಷ್ಟು ಇತ್ತು ಅಂತ ಹೇಳಿ ಈಗ ಬರೀ 700 ಎಕರೆ ಅಂತ ಹೇಳಿ ಬೇರೆ ಹೇಳ್ತಾ ಇದ್ದಾರೆ. ಅದನ್ನ ನಮ್ಮ ಚಾನಲ್ ವಿಶೇಷವಾದ ಸ್ಟೋರಿಯನ್ನ ನಿಮಗೆ ಕೊಡ್ತೀವಿ. ಅದ್ರ ಜೊತೆ ಇವತ್ತು ರಾಜಕಾರಣಿಗಳು ಶೇಮ್ ಆಗ್ಬೇಕು ಅವ್ರಿಗೆ. ಯಾಕಂದ್ರೆ ಏನು ಇಡೀ ದೇಶದಲ್ಲಿ ನಾವು ರಾಹುಲ್ ಗಾಂಧಿ ಏನು ಹೇಳ್ತಾ ಇದ್ದಾರಲ್ಲ ಅದಕ್ಕೆ ವಿರುದ್ಧವಾಗಿ ಇಲ್ಲಿನ ಕಾಂಗ್ರೆಸ್ ನಾಯಕರು ನಡ್ಕೊಳ್ತಾ ಇದ್ದಾರೆ. ಇಲ್ಲಿ ಮೂರು ಪಕ್ಷಗಳು ಒಂದೇ ರೀತಿ ಇದಾವೆ, ಕಾಂಗ್ರೆಸ್, JDS, BJP. ಇಲ್ಲಿ JDS ಇಂದ ಯಾವ ನಾಯಕರು ದಿನ ಬಂದು ಸ್ಪಂದನೆ ಮಾಡ್ತಾರೆ ಮೇಡಮ್?
ಯಾರು ಬರಲಿಲ್ಲ ಮೇಡಮ್ ಅವರೇ. JDS ಅಲ್ಲೂ ಬರಲಿಲ್ಲ, BJPಯವರು ಬರಲಿಲ್ಲ, ಯಾರು ಸಹ ಬರಲಿಲ್ಲ ಇಲ್ಲಿ. ಯಾರು ಬರಲಿಲ್ಲ.
ಯಾರು ಬರ್ತಾ ಇಲ್ಲ.
ಇನ್ನೊಂದಷ್ಟು ಜನ ಮಾತಾಡ್ಸೋಣ, ಇಲ್ಲೇ ಬನ್ನಿ. ಮತ್ತೊಬ್ರು ಯುವಕರಿದ್ದಾರೆ, ಇಲ್ಲಿ ಮಾತಾಡ್ಸೋಣ. ಯಾಕಂದ್ರೆ ಇಲ್ಲಿ 25 ಜನ ಅಲ್ಲ, ಮುಂದೆ 25,000 ಜನ ಸೇರೋಷ್ಟು ಸಾಮರ್ಥ್ಯ ರೈತರಿಗಿದೆ ಅಂತ ಹೇಳ್ತಾ ಇದಾರೆ, ಮಾತಾಡ್ಸೋಣ.
ಸೊ ಇವಾಗ ಏನಾಗಿದೆ ಅಂದರೆ, ನಮ್ಮ ರೈತರುಗಳನ್ನ ಒಕ್ಲೆಬ್ಬಿಸ್ತಿದ್ದಾರೆ. ಈ ಸರ್ಕಾರ ಏನಿದೆ, ಕಾಂಗ್ರೆಸ್ ಸರ್ಕಾರ ಒಕ್ಲೆಬ್ಬಿಸಕ್ಕೆ ಪ್ರಯತ್ನ ಮಾಡ್ತಿದೆ. ನಾವು ಈಗಿನ ಯುವಕರು ಅತಿ ಹೆಚ್ಚಾಗಿ ಕೃಷಿಯನ್ನ ಯಾರು ಅವಲಂಬಿಸ್ತಾ ಇಲ್ಲ. 100%ಅಲ್ಲಿ 60% ಎಲ್ಲ ಸಾಫ್ಟ್ವೇರ್ ಕಂಪ್ನಿಗಳಿಗೆ ಜಾಯ್ನ್ ಆಗ್ತಿದ್ದಾರೆ.
ಸಾಫ್ಟ್ವೇರ್ ಕೇವಲ 16% ಅಷ್ಟು ಜನರಿಗೆ ಮಾತ್ರ ಉದ್ಯೋಗ ಕೊಡೋದು.
MLC ಕಂಪ್ನಿಗಳನ್ನ ಹುಡುಕ್ತಿದ್ದಾರೆ. 60 ಭಾಗ, 40 ಭಾಗ ಮಾತ್ರ ಕೃಷಿಯನ್ನ ಅವಲಂಬಿಸಿದ್ದಾರೆ. ಮುಂದಿನ ಪೀಳಿಗೆಗೆ ಏನಾಗುತ್ತೆ ಅಂದ್ರೆ ರೈತರ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಿದೆ. ಮುಂದಿನ ಪೀಳಿಗೆಗೆ
ಸರ್ಕಾರ ಭೂಮಿ ಕಿತ್ಕೊಂಡ್ರೆ ಕಡಿಮೆ ಆಗುತ್ತಲ್ವಾ?
ತುಂಬಾ ಕಡಿಮೆ ಆಗುತ್ತೆ. ಇವಾಗೇ ಕಡಿಮೆ ಆಗಿದೆ. ಮುಂದೆ ಇನ್ನು ಈ ತರ ಭೂಮಿ ಕಿತ್ಕೊಳ್ತಾ ಹೋದ್ರೆ ರೈತರ ಸಂಖ್ಯೆ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಈಗಿನ ಯೂತ್ಸ್ಗೆ ನಾವು ಏನು ಕೃಷಿ ಚಟುವಟಿಕೆಯಲ್ಲಿ ನಾವು ಅವಲಂಬಿತವಾಗಿದ್ದೀವಿ. ನಮ್ಮ ತಂದೆ ತಾಯಿಗಳಿಗೂ ನಾವು ಸಪೋರ್ಟ್ ಮಾಡ್ತಿದೀವಿ. ನಾವು ಎಜುಕೇಶನ್ ಮಾಡಿಕೊಂಡು ಮನೇಲಿ ವ್ಯವಸಾಯಕ್ಕೂ ಸಪೋರ್ಟ್ ಮಾಡ್ತಾ ನಮ್ಮ ತಂದೆ ತಾಯಿಗಳು ದಿನನಿತ್ಯ ಸಪೋರ್ಟ್ ಮಾಡಿಕೊಂಡು ನಾವು ಎಜುಕೇಶನ್ ಕಂಪ್ಲೀಟ್ ಮಾಡ್ಕೋತಿದ್ವಿ. ಮುಂದಿನ ಜೀವನದಲ್ಲಿ ನಾವೇನಾದರೂ ಇದು ಮಾಡಬೇಕು ಅಂತ ಅಂದರೆ ಕೃಷಿನೇ ಬೇಕಾಗಿರೋದು. ಯಾವ ಸಾಫ್ಟ್ವೇರ್ ಕಂಪ್ನಿನೂ ಬೆಳೆಯಲ್ಲ, ಯಾವ ಕಂಪ್ಯೂಟ್ರಿಂದನೂ ನಮ್ಗೆ ಅಕ್ಕಿ, ರಾಗಿ ಯಾವುದೇ ರೀತಿ ದವಸ ಧಾನ್ಯಗಳು ಸಿಗಲ್ಲ. ರೈತರಿಂದನೇ ಅದೆಲ್ಲ ಸಿಗುವಂಥದ್ದು.
ನೋಡಿ, ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳಿ ಯಾಕೆ ಭೂಮಿ ಬೇಕು ಅಂತ ಹೇಳಿ, ನಿಮ್ಮ ಹೆಸರೇನು ಸರ್?
ಚೇತನ್.
ಚೇತನ್ ಹೇಳಿದ್ರು. ಚೇತನ್ನು ಯಾವುದೇ ಪ್ಲಾಸ್ಟಿಕ್ ಅಕ್ಕಿಯನ್ನ ತಿನ್ನಕ್ಕಾಗಲ್ಲ ಅಂತ. ಏನು ಕಾಂಗ್ರೆಸ್ ಸರ್ಕಾರ ಇದ್ದಾಗ 2013ರಲ್ಲಿ ಆಹಾರ ಭದ್ರತಾ ಕಾಯ್ದೆ ಅನ್ವಯ ಈ ಭೂಮಿಯನ್ನ ವಶಪಡಿಸ್ಕೊಳ್ಳೋಕ್ಕಾಗಲ್ಲ, ಓನ್ಲಿ ಬರಡು ಭೂಮಿಯನ್ನ ಮಾತ್ರ ವಶಪಡಿಸ್ಕೊಳ್ಳೋಕ್ ಸಾಧ್ಯ. ಆದ್ರೆ ಯಾವುದೋ ಒಬಿರಾಯನ ಕಾಲದ ಬ್ರಿಟಿಷ್ ಕಾನೂನಿನ ಮೂಲಕ ಇವತ್ತಿನ ಇಲ್ಲಿರುವಂತಹ ಬಾಲಕೃಷ್ಣ, DCM DK Shivakumar, CM Siddaramaiah ಇವರು ಬ್ರಿಟಿಷ್ ಕಾನೂನನ್ನ ತಂದು ಇವರಿಂದ ಭೂಮಿಯನ್ನ ಕಿತ್ಕೊಳ್ಳೋಕೆ ಆ DCಯನ್ನ ಮುಂದೆ ಬಿಟ್ಟಿದ್ದಾರೆ. DC ಇಲ್ಲಿನ ಜನರು ಸೇವೆ ಮಾಡಕ್ ಬಂದಿದ್ದಾರ, ಜನರು ಭೂಮಿಯನ್ನ ಕಿತ್ಕೊಳ್ಳಕ್ ಬಂದಿದ್ದಾರ ಅನ್ನೋದನ್ನ ಹೇಳ್ಬೇಕು. DC ಅವರು ಯಾವ ರೀತಿ ಜನರ ಜೊತೆ ಒಂದ್ ರೀತಿ ಗುಲಾಮರ ತರ ನಡೆಸ್ಕೊಳ್ತಾ ಇದಾರಲ್ಲ, ಅದಕ್ಕೆ ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ನಾಯಕರು ಯಾವ ಮುಖ ಇಟ್ಕೊಂಡು ಇಲ್ಲಿ ಎಲೆಕ್ಷನ್ ಬರ್ತಾರೆ, ಎಲೆಕ್ಷನ್ ಓಟನ್ನ ಕೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಬಿಡಿ, ಅವರು ಕಾಂಗ್ರೆಸ್ ಮ್ಯಾನ್ ಅಲ್ಲ, ಆದ್ರೆ ನಾನು ಕಾಂಗ್ರೆಸ್ ಅನ್ನ ಗೆದ್ದಿದ್ದೀನಿ, ಕಾಂಗ್ರೆಸ್ ಅನ್ನ ಕಟ್ಟಿದ್ದೀನಿ ಅಂತ ಹೇಳ್ಕೊತಾರಲ್ಲ DK Shivakumar. DK Shivakumar, we don't want kings. DK Shivakumar, ನೀವು ಈ ರಾಜ್ಯದ ಸೇವಕರು, ಸೇವೆ ಮಾಡಕ್ಕಾಗಲ್ಲ ಅಂದ್ರೆ ಹೋಗಿ ಅಂತ ಹೇಳಿ ಇಲ್ಲಿನ ಜನ ಹೇಳ್ತಾ ಇದ್ದಾರೆ. ಇದಕ್ಕೆ ನಮ್ಮ ಚಾನೆಲ್ಗೆ ಬೇಕಾದ್ರೆ ಕಮೆಂಟ್ ಮಾಡಿ, ನೀವೇ ಹೇಳಿ ಆನ್ಸರ್.
ರಾಜೀನಾಮೆ ಕೊಟ್ಟು ಹೋಗ್ಲಿ ಬಿಡ್ರಿ, ರಾಜೀನಾಮೆ ಕೊಟ್ಟು ಹೋಗ್ಲಿ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.